ಆತ್ಮೀಯ ವಿದ್ಯಾರ್ಥಿಗಳೇ, Aradhya tutorial digital classes YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಆರನೇ ತರಗತಿಯ ಅಧ್ಯಾಯ 1 ಸಂಖ್ಯೆಗಳನ್ನು ತಿಳಿಯುವುದು, ನೋವಿಂಗ್ our numbers, ಇದರ ಅಭ್ಯಾಸ 1.3ರ ಪರಿಹಾರವನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 1.1 ಮತ್ತು ಅಭ್ಯಾಸ 1.2ರ ಪರಿಹಾರವನ್ನು ನೋಡಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 1.3ರ ಪರಿಹಾರವನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಇದರ ಸಂಪೂರ್ಣ ಪರಿಹಾರವನ್ನು ನೋಡೋಣ. ಅಭ್ಯಾಸ 1.3ರ ಪ್ರಶ್ನೆ ಸಂಖ್ಯೆ 1, ಸಾಮಾನ್ಯ ನಿಯಮವನ್ನು ಅನುಸರಿಸಿ ಉತ್ತರವನ್ನು ಅಂದಾಜು ಮಾಡಿ. ಇಲ್ಲಿ ಮೊದಲನೇ ಎ ಬೀಟಿಲಿ 730, ಇದನ್ನ ಅಂದಾಜು ಸರಾಸರಿಯನ್ನು ಮಾಡಬೇಕು. ಅಂದಾಜು ಸರಾಸರಿ ಎಷ್ಟಾಗ್ತದೆ ಅಂತಂದ್ರೆ ಇಲ್ಲಿ 700ಕ್ಕೆ ಇದು ಸಮನಾಗುತ್ತೆ, ಸರಿ ಹೊಂದುತ್ತೆ, 700ಕ್ಕೆ ಸರಿ ಹೊಂದುತ್ತೆ. 998 ಇದನ್ನ 1000ಕ್ಕೆ ಸರಿ ಹೊಂದುತ್ತೆ. ಇವೆರಡನ್ನ ಕೂಡಿಸ್ಬೇಕು, ಮೊತ್ತ ಕೊಟ್ಟಿದ್ದಾರೆ, ಕೂಡಿಸಿದಾಗ 1700 ಅನ್ನೋದು ಉತ್ತರ ಸಿಕ್ತು. ಎರಡನೇ ಬಿ ಬೀಟು 796, ಇದನ್ನ 800ಕ್ಕೆ ಸರಿ ಹೊಂದುತ್ತೆ, 800ಕ್ಕೆ ಸರಿ ಹೊಂದುತ್ತೆ. ಇನ್ನೊಂದು 314, ಇದನ್ನ 300ಕ್ಕೆ ಸರಿ ಹೊಂದುತ್ತದೆ. ಇವೆರಡನ್ನ ಮೈನಸ್ ಮಾಡಬೇಕು. ಮೈನಸ್ ಅನ್ನ ಮಾಡಿದಾಗ ಉತ್ತರ 500 ಅನ್ನೋದು ಸಿಕ್ತು. ಇದು ಅಂದಾಜು ಸರಾಸರಿಯನ್ನ ಮಾಡೋದು. ಆಪ್ಷನ್ ಸಿ ಇಲ್ಲಿ, ಬೀಟ್ ಸಿ ಇಲ್ಲಿ 12,904, ಇದು 13,000ಕ್ಕೆ ಸರಿ ಹೊಂದುತ್ತೆ. ನಂತರ 2888, ಇದು 3000ಕ್ಕೆ ಸರಿ ಹೊಂದುತ್ತೆ. ಇವೆರಡನ್ನ ಪ್ಲಸ್ ಮಾಡಬೇಕು. ಪ್ಲಸ್ ಮಾಡಿದಾಗ 16,000 ಅನ್ನೋದು ಉತ್ತರವನ್ನು ಸಿಗುತ್ತೆ. ಇಲ್ಲಿದು ಮೈನಸ್ ಮಾಡಬೇಕು. ಇನ್ನೊಂದು ಡಿ ಆಪ್ಷನ್ 28,292, ಇದನ್ನ 28,000ಕ್ಕೆ ಸರಿ ಹೊಂದುತ್ತೆ. ನಂತರ 21,496, ಇದು 21,000ಕ್ಕೆ ಸರಿ ಹೊಂದುತ್ತೆ.
ಇವೆರಡನ್ನ ಮೈನಸ್ ಮಾಡಬೇಕು. ಮೈನಸ್ ಮಾಡಿದಾಗ 21,000ದಲ್ಲಿ 21,000, 28,000ದಲ್ಲಿ 21,000 ಹೋದಾಗ ಇಲ್ಲಿ 7,000 ಉತ್ತರ ಸಿಕ್ತು. 7,000 ಉತ್ತರವನ್ನು ಸಿಕ್ತು. ಎರಡನೇ ಪ್ರಶ್ನೆಯಲ್ಲಿ ಸಾಧಾರಣ ಅಂದಾಜು ಸಮೀಪದ 100ಕ್ಕೆ ಸರಿ ಹೊಂದಿಸಿ ಮತ್ತು ಸಮೀಪದ ಅಂದಾಜು ಸಮೀಪದ 10ಕ್ಕೆ ಸರಿ ಹೊಂದಿಸಿ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ 100ಕ್ಕೆ ಮತ್ತು 10ಕ್ಕೆ ಸರಿ ಹೊಂದಿಸಬೇಕು. ಇಲ್ಲಿ ಮೊದಲನೇ ಬೀಟ್ ಎ ಬೀಟ್ ಅನ್ನು ನೋಡೋಣ. ಎ ಬೀಟ್ ಇಲ್ಲಿ 439. ಈ 439 ಅನ್ನೋದು 400ಕ್ಕೆ ಸರಿ ಹೊಂದುತ್ತೆ. ನಂತರ 334 ಇದನ್ನ 300ಕ್ಕೆ ಸರಿ ಹೊಂದುತ್ತೆ. 4317 ಇದನ್ನ 4300ಕ್ಕೆ ಸರಿ ಹೊಂದುತ್ತೆ. ಇವೆಲ್ಲವನ್ನ ಕೂಡಿಸಿದಾಗ 5000 ಉತ್ತರವನ್ನ ಸಿಗುತ್ತೆ. ಬಿ ಬೀಟ್ ಇಲ್ಲಿ 1,08,734. ಇದನ್ನ ಅಂದಾಜು ಸರಾಸರಿಯನ್ನು ಮಾಡಿದಾಗ ಎಷ್ಟಕ್ಕೆ ಸರಿ ಹೊಂದುತ್ತೆ ಅಂದ್ರೆ 1,08,700ಕ್ಕೆ ಸರಿ ಹೊಂದುತ್ತೆ. ನಂತರ ಇನ್ನೊಂದು 47,599 ಇದನ್ನ 47,600ಕ್ಕೆ ಸರಿ ಹೊಂದುತ್ತೆ. ಎರಡನ್ನ ಮೈನಸ್ ಮಾಡಿದಾಗ ಉತ್ತರ 61,000. ಉತ್ತರ 61,000 ಅನ್ನೋದು ಸಿಗುತ್ತೆ. ಸಿ ಬಿ ಟಿಲಿ 8,325 ಇದನ್ನ ಅಂದಾಜು ಸರಾಸರಿಯನ್ನು ಮಾಡಿದಾಗ 8,300ಕ್ಕೆ ಸರಿ ಹೊಂದುತ್ತೆ. 491 ಅನ್ನೋದು ಇದರ ಅಂದಾಜು ಸರಾಸರಿ 500. ಇವೆರಡನ್ನ ಮೈನಸ್ ಮಾಡಬೇಕು. ಮೈನಸ್ ಮಾಡಿದಾಗ 7,800 ಅನ್ನೋದು ಉತ್ತರ ಸಿಗುತ್ತೆ. ಇನ್ನೊಂದು ಡಿ ಆಪ್ಷನ್ಸ್ ಇಲ್ಲಿ 4,89,348 ಇದನ್ನು ಅಂದಾಜು ಸರಾಸರಿಯನ್ನು ಮಾಡಿದಾಗ 4,89,300ಕ್ಕೆ ಸರಿ ಹೊಂದುತ್ತೆ ಇದು. ಇನ್ನೊಂದು 48,365 ಇದನ್ನು ಅಂದಾಜು ಸರಾಸರಿಯನ್ನು ಮಾಡಿದಾಗ 48,400ಕ್ಕೆ ಸರಿ ಹೊಂದುತ್ತೆ ಇದು. ಎರಡನ್ನ ಮೈನಸ್ ಮಾಡಿದಾಗ 4,40,900 ಅನ್ನೋದು ಉತ್ತರ ಸಿಕ್ತು.
ಮೂರನೇ ಪ್ರಶ್ನೆಯಲ್ಲಿ ಸಾಮಾನ್ಯ ನಿಯಮವನ್ನು ಅನುಸರಿಸಿ ಗುಣಲಬ್ಧವನ್ನು ಅಂದಾಜು ಮಾಡಿ. ಇಲ್ಲಿ ಗುಣಲಬ್ಧವನ್ನು ಮಾಡಬೇಕು. ಹಿಂದಿನ ಲೆಕ್ಕದಲ್ಲಿ ನಾವು ಪ್ಲಸ್ ಮತ್ತು ಮೈನಸ್ ಅನ್ನು ಮಾಡಿದೆವು, ಇವಾಗ ಗುಣಲಬ್ಧವನ್ನು ಮಾಡಬೇಕು. ಮೊದಲನೇ ಬೀಟ್ ಎ ಬೀಟ್ ಇಲ್ಲಿ 578 ಗುಣಿಲೆ 161. ಈ 578 ಅಂದಾಜು ಸರಾಸರಿಯನ್ನು ಮಾಡಿದಾಗ ಇದಕ್ಕೆ 600 ಸರಿಯನ್ನು ಹೊಂದುತ್ತೆ. 161 ಅನ್ನೋದು ಅದು 200ಕ್ಕೆ ಸರಿ ಹೊಂದುತ್ತೆ. ಎರಡನ್ನು ಗುಣಿಸಿದಾಗ ಆರೆರಡಲೆ 12, ನಾಲ್ಕು ಸೊನ್ನೆನ ಬರ್ಕೊಂಡಿದ್ದೀವಿ. 1,20,000 ಅನ್ನೋದು ಉತ್ತರ. ಆಪ್ಷನ್ ಬಿ ಇಲ್ಲಿ 5281, ಇದನ್ನು ಅಂದಾಜು ಸರಾಸರಿ ಮಾಡಿದಾಗ 5000ಕ್ಕೆ ಸರಿ ಹೊಂದುತ್ತಿದ್ದು. 3491ನ್ನು ಅಂದಾಜು ಸರಾಸರಿಯನ್ನು ಮಾಡಿದಾಗ 3500ಕ್ಕೆ ಸರಿ ಹೊಂದುತ್ತೆ. ಇವೆರಡು ಗುಣಲಬ್ಧವನ್ನು ಕಂಡುಹಿಡಿದಾಗ ಇವೆರಡರ ಗುಣಲಬ್ಧ 1,75,00,000. ಆಪ್ಷನ್ ಸಿ 1291, ಇದರ ಅಂದಾಜು ಸರಾಸರಿ 291, ಇದರ ಅಂದಾಜು ಸರಾಸರಿ 1300. 592, ಇದರ ಅಂದಾಜು ಸರಾಸರಿ 600. ಇವುಗಳ ಗುಣಲಬ್ಧ 16 ಮೂರಲೆ 78, ಇವು ನಾಲ್ಕು ಸೊನ್ನೆಗಳನ್ನು ಬರ್ಕೊಂಡಿದ್ದೀನಿ ಇಲ್ಲಿ. 7,80,000 ಉತ್ತರ. ಆಪ್ಷನ್ ಡಿ 9250, ಇದರ ಅಂದಾಜು ಸರಾಸರಿ 10,000. ನಂತರ 29ರ ಅಂದಾಜು ಸರಾಸರಿ 30. ಇವೆರಡು ಗುಣಿಸಿದಾಗ ಮೂವತ್ತೊಂದಲೇ 30, ಇಷ್ಟು ಸೊನ್ನೆಗಳನ್ನು ಇಲ್ಲಿ ಬರ್ಕೊಳ್ಬೇಕು. ನಾಲ್ಕು ಸೊನ್ನೆಗಳನ್ನು ಇಲ್ಲಿ ಬರ್ಕೊಂಡಿನಿ. ಇದು 3 ಲಕ್ಷ ಅನ್ನೋದು ಉತ್ತರ ಸಿಕ್ತು. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವು 6ನೇ ತರಗತಿಯ ಅಧ್ಯಾಯ 1 ಸಂಪೂರ್ಣ ಪರಿಹಾರಗಳನ್ನು ನೋಡಿದ್ದೇವೆ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.